ಹಾಯ್, ಎಲ್ರಿಗೂ ನಮಸ್ಕಾರ. ಈ ಹಳ್ಳಿಗಳ ಕಡೆ ಮಹಿಳಾ ಸಹಕಾರ ಸಂಘಗಳು ತುಂಬ ಇವೆ. ಒಂದು 20 ಜನ ಮಹಿಳೆಯರು ಗ್ರೂಪ್ ಮಾಡಿಕೊಂಡು ತಿಂಗಳ ತಿಂಗಳ ಸ್ವಲ್ಪ ಉಳಿತಾಯ ಅಂತ ಮಾಡಿ ಅವ್ರ ಅವಶ್ಯಕತೆ ಇದ್ದಾಗ ಆ ಉಳಿತಾಯದಲ್ಲಿ ಲೋನ್ಗಳು ತೊಗೊಳ್ತಾರೆ, ಅವ್ರ ಕಷ್ಟ ಕಾರ್ಪಣ್ಯಗಳನ್ನ ತೀರಿಸ್ಕೊಳ್ತಾರೆ. ಈ ಸಹಕಾರ ಸಂಘ ಅನ್ನೋದು ಏನಂತಂದರೆ, ಸಹಕಾರದ ಮುಖ್ಯ ತತ್ವ ಬಂದೇ ಒಬ್ಬರಿಗಾಗಿ ಎಲ್ಲರೂ ಅಥವಾ ಎಲ್ಲರಿಗಾಗಿ ಒಬ್ಬರು ಅಂತ. ಒಂದು ದೇಶ ಅಭಿವೃದ್ಧಿ ಹೊಂದಬೇಕಾದ್ರೆ ಪ್ರತಿಯೊಂದು ಹಳ್ಳಿ ಕೂಡ ಅಭಿವೃದ್ಧಿ ಆಗಿರಬೇಕು. ಈ ದೇಶದ ಕಟ್ಟ ಕಡೆಯ ಹಳ್ಳಿ ಯಾವತ್ತು ಅಭಿವೃದ್ಧಿ ಆಗುತ್ತೆ ಅವತ್ತು ದೇಶ ಅಭಿವೃದ್ಧಿ ಹೊಂದಿದೆ ಅಂತ ಅರ್ಥ. ಇದರಲ್ಲಿ ಹಳ್ಳಿ ಜನರ ಏಳಿಗೆ ಮತ್ತು ಸ್ವಾವಲಂಬನ ಜೀವನ ತುಂಬ ಮುಖ್ಯ ಆಗುತ್ತೆ. ನಾನು ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತಂದರೆ, ಈ ಕೃಷಿಗೆ ಸಂಬಂಧಪಟ್ಟಾಗಲಿ, ಸಹಕಾರ ಇಲಾಖೆಯಿಂದ ಸಂಬಂಧಪಟ್ಟಾಗಲಿ ಸಾಕಷ್ಟು ಯೋಜನೆಗಳು ಸರ್ಕಾರದಿಂದ, ಬ್ಯಾಂಕಿಂದ ಸಾಲ ಯೋಜನೆಗಳು ಸಿಗ್ತವೆ. ಅದನ್ನ ಯಾರು ಎನ್ಕ್ಯಾಶ್ ಮಾಡ್ಕೊಳ್ತಾ ಇಲ್ಲ, ಯಾರು ಉಪಯೋಗ ಮಾಡ್ಕೊಳ್ತಾ ಇಲ್ಲ. ಈ ಮಹಿಳಾ ಸಹಕಾರ ಸಂಘಗಳಂತ ಏನು ಮಾಡ್ಕೊಂಡಿರ್ತಾರೆ ನಮ್ಮ ಅಕ್ಕ ತಂಗಿದಿರು, ಒಂದು 20 ಜನ ಗ್ರೂಪ್ ಮಾಡಿ ಒಂದು ಸಂಘ ಅಂತ ಮಾಡಿ ಒಂದು ರಿಜಿಸ್ಟರ್ ಮೇಂಟೈನ್ ಮಾಡಿ ತಿಂಗಳ ತಿಂಗಳ ಒಂದು 200 ಅಥವಾ 500 ಉಳಿತಾಯ ಮಾಡಿ ಅದರಲ್ಲಿ ಯಾರಿಗಾರು ಅವಶ್ಯಕತೆ ಇದ್ದಾಗ Loan ತೊಗೊಳ್ತಾರೆ. ಅವ್ರ ಮಕ್ಕಳು ಫೀಸ್ಗಾಗಿರ್ಬೋದು, ಅವ್ರ ಕುಟುಂಬ ನಿರ್ವಹಣೆಗಾಗಿರ್ಬೋದು, ಅಥವಾ ಏನೋ ಒಂದು ಸಣ್ಣದಾಗಿ ಒಂದು ಏನೋ ಒಂದು ಬಿಸ್ನೆಸ್ ಮಾಡೋಕ್ಕಾಗಿರ್ಬೋದು, ಲೋನ್ಗಳು ತೊಗೊಳ್ತಾರೆ. ಬಟ್ ಸಣ್ಣ ಸಣ್ಣ ಪ್ರಮಾಣದಲ್ಲಿ Loan ಸಿಗುತ್ತೆ, 10,000, 20,000, 30,000 ಅಥವಾ 50,000 ಸಿಗ್ಬೋದು. ಆದರೆ ಅದೇ ಒಂದು ಸಹಕಾರ ಸಂಘ, ಮಹಿಳಾ ಸಹಕಾರ ಸಂಘ ಸಹಕಾರ ಇಲಾಖೆಯ ಅಡಿಯಲ್ಲಿ ಒಂದು ಪಂಚಾಯತಿಯಲ್ಲಾಗಲಿ, ಜಿಲ್ಲಾ ಪಂಚಾಯತಿಯಲ್ಲಾಗಲಿ, ಅಥವಾ ಸಹಕಾರ ಇಲಾಖೆಯ ಕಚೇರಿಯಲ್ಲಾಗಲಿ ರಿಜಿಸ್ಟ್ರ್ ಆಗಿದ್ದರೆ, ರಿಜಿಸ್ಟ್ರಾಗಿ ನಿಯರೆಸ್ಟ್ ಒಂದು ಕೆನರಾ ಬ್ಯಾಂಕಲ್ಲಿ ಏನಾದರೂ ಅದ್ರದ್ದು ಅಕೌಂಟ್ ಇದೆ ಅಂತಂದರೆ, ಸಂಘದ ಅಕೌಂಟ್ ಮಾಡಿಸಿದ್ರೆ ಸಂಘದ ಹೆಸರಲ್ಲಿ, ಈ ಒಂದು ಕೆನರಾ Bank ಬಗ್ಗೆ ನನಗೆ ಗೊತ್ತು, ಬೇರೆ ಬ್ಯಾಂಕಲ್ಲೂ ಕೂಡ Loan ಕೊಡ್ತಾರೆ ಸಹಕಾರ ಸಂಘಗಳಿಗೆ. ಕೆನರಾ ಬ್ಯಾಂಕಲ್ಲೂ ಕೂಡ 20 ಲಕ್ಷದವರೆಗೂ Loan ಕೊಡ್ತಾರೆ. ಕಮ್ಮಿ ಬಡ್ಡಿ ದರ ಇರುತ್ತೆ, 1%ಕ್ಕಿಂತ ಕಮ್ಮಿ ಇರುತ್ತೆ ಬಡ್ಡಿ. ಇದನ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಏನಾಗಿದೆ ಅಂತಂದರೆ, 20 ಜನದ ಮನಸ್ಥಿತಿಗಳು ಒಂದೇ ಥರ ಇರೋದಿಲ್ಲ. ಯಾರಿಗಾರು ಒಬ್ಬರು Loan ಅವಶ್ಯಕತೆ ಇದೆ ಅಂತಂದರೆ, ಈ ಬ್ಯಾಂಕಿಂಗ್ ಪ್ರೊಸೀಜರ್ ಯಾವ ರೀತಿ ಇರುತ್ತೆ ಅಂತಂದರೆ, ಈ 20 ಜನನೂ ಕೂಡ ಒಪ್ಕೋಬೇಕು, ಅವರು Loan ತೊಗೊಳ್ತಾ ಇದ್ದಾರೆ, ನಿಮ್ಗೆಲ್ಲರಿಗೂ ಒಪ್ಪಿಗೆ ಇದೆಯಾ ಅಂತ ಒಂದು ಒಗ್ಗಟ್ಟಿನಲ್ಲಿ ನೀವು ಮಾಡಿರ್ತಕ್ಕಂಥ ಸಂಘಕ್ಕೆ ಅವರು Loan ಕೊಡ್ತಾರೆ. ಒಗ್ಗಟ್ಟಿನ ಆಧಾರದ ಮೇಲೆ, ನಂಬಿಕೆಯ ಆಧಾರದ ಮೇಲೆ, ಸಹಕಾರದ ಆಧಾರದ ಮೇಲೆ, ಒಂದು ಸಮನ್ವತೆಯ ಆಧಾರದ ಮೇಲೆ ಒಂದು ಸ್ವಾವಲಂಬ ಜೀವನ ಮಾಡಲಿ ಅಂತ Loan ಕೊಡ್ತಾರೆ. ಇದನ್ನು ಪಡ್ಕೋಬೇಕಾದ್ರೆ ಏನಾಗುತ್ತೆ, ಸಣ್ಣ ಪುಟ್ಟ ಗೊಂದಲಗಳಿರುತ್ತೆ.
ಫಾರ್ ಎಕ್ಸಾಂಪಲ್, 20 ಜನಕ್ಕೂ Loan ಬೇಕಾಗಿರೋರಲ್ಲಿ ಯಾರೋ ಒಬ್ರಿಗೆ ಇಬ್ಬರಿಗೆ Loan ಬೇಕಾಗಿರುತ್ತೆ. ಆಗೇನು ಮಾಡ್ತಾರೆ ಅಂತಂದರೆ, ಅವ್ರು ತೊಗೊಂಡು ತೀರ್ಸೋಕ್ಕಾಗುತ್ತೋ ಇಲ್ವೋ, ತೀರಿಸಿದವರು ನಮ್ಮ ತಲೆ ಮೇಲೆ ಬರುತ್ತೇನೋ, ನಾವೆಲ್ಲ ಕಟ್ಟಬೇಕಾಗುತ್ತೇನೋ ಅನ್ನೋ ಒಂದು ನೆಗೆಟಿವ್ ಮೈಂಡ್ಸೆಟ್ ಕ್ರಿಯೇಟ್ ಆಗುತ್ತೆ. ಈ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಮಹಿಳಾ ಸಂಘದಲ್ಲಿ ಇರೋವಂಥವ್ರಿಗೆ ಈ ವಿಡಿಯೋನ ತೋರಿಸಿ. ಆ್ಯಕ್ಚುಲಿ ಏನಂತಂದರೆ, ಒಂದು ಬ್ಯಾಂಕಿಂಗ್ ಪ್ರೋಟೋಕಾಲ್ ಪ್ರಕಾರ ಒಂದು Loan ಸ್ಯಾಂಕ್ಷನ್ ಮಾಡಬೇಕಂದ್ರೆ Aadhaar card, PAN card, bank passbook, photo ಇದು ಮ್ಯಾಂಡೇಟ್ರಿ, ತೊಗೊಂಡೇ ತೊಗೊಳ್ತಾರೆ. ಇದ್ರ ಮೇಲೆ ಜೆರಾಕ್ಸ್ ಪ್ರತಿ ಮೇಲೆ ನಿಮ್ಮ ಸಿಗ್ನೇಚರ್ ತೊಗೊಳ್ತಾರೆ. ಇದರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ಬಟ್ ಏನಂತಂದರೆ, ಅದು ಕೊಡಬೇಕಾದ್ರೆ ಯಾವ ಥರ ಒಂದು ಸೀನ್ ಕ್ರಿಯೇಟ್ ಆಗುತ್ತೆ ಅಂತಂದರೆ, ಯಾರೋ ಒಬ್ಬರು Loan ತೊಗೊಳ್ತಾರೆ ಸಂಘದಲ್ಲಿ ಸದಸ್ಯರು ಅಂತಂದರೆ, ಅವ್ರಿಗೆ ನೀವೆಲ್ಲ ಶ್ಯೂರಿಟಿ ಕೊಡ್ತಾ ಇದ್ದಾರ ಅಂತ ಒಂದು ಚಿತ್ರಣ ಬಿಂಬಿತವಾಗುತ್ತೆ. ಆ್ಯಕ್ಚುಲಿ ಇದು ತಪ್ಪು ಮಾಹಿತಿ. ಒಂದು ಸಂಘದಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡಬೇಕಾದ್ರೆ ಇಂಥ ಇಂಥ ಒಬ್ಬರು ಸದಸ್ಯರು Loan ತೊಗೊಳ್ತಾರೆ, ನಿಮಗೆಲ್ಲ ಒಪ್ಪಿಗೆ ಇದೆಯಾ ಅಂತ ಕೇಳೋದು ಸರ್ವೇ ಸಾಮಾನ್ಯ. ಇದು ಎಲ್ಲರ ಸಮ್ಮತಿ ಮೇಲೆ ತೊಗೊಳ್ಳುವಂಥದ್ದು Loan ಆಗಿರುತ್ತೆ. ಒಂದು ಮಹಿಳಾ ಸಂಘ ಅಂತಂದರೆ ಪ್ರತಿಯೊಬ್ಬರು ಸದಸ್ಯರು ಕೂಡ ಅದೇ ಊರಿನವರೇ ಆಗಿರ್ತಾರೆ. ತಲತಲಾಂತರದಿಂದ ಅದೇ ಊರಲ್ಲಿ ಅವರ ಒಂದು ವಂಶ ಪಾರಂಪರ್ಯವಾಗಿ ಅಲ್ಲೇ ಇರೋಂಥ ಒಂದು ಕುಟುಂಬ ಆಗಿರುತ್ತದು. ಈ ಸಹಕಾರ ಸಂಘದಲ್ಲಿ ಏನಾದ್ರು ಒಬ್ಬರು ಅಥವಾ ಇಬ್ಬರು Loan ತೊಗೊಂಡ್ರೆ ಅದು ಬೇರೆಯವ್ರದ್ದು ಏನೋ ಒಂದು ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ತಾರೆ. ಅದು ಯಾವುದೇ ಶ್ಯೂರಿಟಿ ಪರ್ಪಸ್ಗಾಗಲಿ, ಯಾವುದೇ ಗ್ಯಾರಂಟಿ ಪರ್ಪಸ್ಗಾಗಲಿ ಅಲ್ಲ. ಶ್ಯೂರಿಟಿ ಅನ್ನೋ ಪ್ರಶ್ನೆನೇ ಇಲ್ಲಿ ಬರೋದಿಲ್ಲ. ಶ್ಯೂರಿಟಿ ಅನ್ನೋದು ಯಾವ ಥರ ಅಂತಂದರೆ, ಅದು ಸಹಕಾರ ಸಂಘಕ್ಕೆ ಸಂಬಂಧಪಟ್ಟಂಗೆ, ಸಹಕಾರ ಇಲಾಖೆಗೆ ಸಂಬಂಧಪಟ್ಟಂಗೆ ಎಲ್ಲೂ ಕೂಡ ಶ್ಯೂರಿಟಿ ಅನ್ನೋ ವರ್ಡ್ ಬರೋದಿಲ್ಲ. ಮಹಿಳಾ ಸಂಘದಲ್ಲಿ Loan ತೊಗೊಂಡ ನಾನು ಹೇಳ್ತಾ ಇರೋದು. ಶ್ಯೂರಿಟಿ ಗ್ಯಾರಂಟಿ ಅನ್ನೋದು ಏನಾದ್ರು ಬಂತಂತಂದರೆ ಅದು ಏನಾಗುತ್ತೆ ಅಂತಂದರೆ, ಯಾರಿಗಾರು ಒಬ್ರು ನೀವು ಪರ್ಸ್ನಲ್ Loan ಕೊಡಿಸಿದಾಗ ಎಲ್ಲ ಬ್ಯಾಂಕ್ಗಳು ಶ್ಯೂರಿಟಿಗಳು ತೊಗೊಳ್ಳಲ್ಲ. ತುಂಬ ಒಂದು 50 ಲಕ್ಷ, 1 ಕೋಟಿ ಆ ಥರ ಹೋದಾಗ ಒಂದು ಶ್ಯೂರಿಟಿ ಅನ್ನೋದು ಕೇಳ್ತಾರೆ. ಸ್ವಂತ ಮನೆ ಇರೋದು ಶ್ಯೂರಿಟಿ ಕೇಳ್ತಾರೆ, ಅಥವಾ ಜಮೀನು ಇರೋದು ಒಂದು ಶ್ಯೂರಿಟಿ ಕೇಳ್ತಾರೆ, ಅಥವಾ ಗೌರ್ಮೆಂಟ್ ಕೆಲಸದಲ್ಲಿರೋದು ಒಂದು ಶ್ಯೂರಿಟಿ ಕೇಳ್ತಾರೆ. ಶ್ಯೂರಿಟಿ ಕೊಟ್ಟಂಥ ಟೈಮಲ್ಲಿ ಏನಾಗುತ್ತೆ, ಶ್ಯೂರಿಟಿ ಯಾರು ಕೊಟ್ಟಿರ್ತಾರೆ ಅವರ ಸಿಬಿಲ್ ರಿಪೋರ್ಟಲ್ಲೂ ಕೂಡ ಇಂಥವ್ರಿಗೆ ನೀವು ಇಷ್ಟು Loan ಕೊಡಿಸಿದ್ರೆ ಇಂಥ ಬ್ಯಾಂಕಿಂದ ಅಂತ ಎಂಟ್ರಿ ಬರುತ್ತೆ. ಅದನ್ನು ಶ್ಯೂರಿಟಿ ಅಂತಾರೆ. ಈ ಮಹಿಳಾ ಸಹಕಾರ ಸಂಘದಲ್ಲಿ ಏನಾಗುತ್ತೆ, ಯಾರ ಈ ಸಿಬಿಲ್ ಸ್ಕೋರಲ್ಲೂ ಕೂಡ ಒಂದು ಎಂಟ್ರಿಗಳು ಬರೋದಿಲ್ಲ. ಇದು ನೀವು ಅರ್ಥ ಮಾಡ್ಕೊಬೇಕಾಗಿರೋದು. ಯಾವುದೋ ಒಂದು ಅನ್ಸರ್ಕಮ್ಸ್ಟ್ಯಾನ್ಸಸ್, ಏನೋ ಒಂದು ಏನೋ ಒಂದು ಸಮಸ್ಯೆಯಿಂದ ಯಾವೊಬ್ಬ ಸದಸ್ಯ Loan ತೊಗೊಂಡಿರ್ತಾನೆ, ಅವ್ನು ಕಟ್ಟೋಕ್ಕಾಗಲಿಲ್ಲ ಅಂತ ಒಂದು ಪರಿಸ್ಥಿತಿ ಬಂದಾಗ ಒಂದು ತಿಂಗಳು ಅಥವಾ 2 ತಿಂಗಳು ಸಮಸ್ಯೆ ಅಂತ ಎಲ್ರಿಗೂ ಬಂದೇ ಬರುತ್ತೆ.
ನಿಮ್ಮ ಮೇಲೆ ಯಾರೂ ಪ್ರೆಸರ್ ಹಾಕೋದಿಲ್ಲ. ಉಳಿದ ಸದಸ್ಯರು ಯಾರಿರ್ತಾರೆ ಅವ್ರ ಮೇಲೆ ಯಾರೂ ಕೂಡ ಪ್ರೆಸರ್ ಹಾಕೋದಿಲ್ಲ. ಇದೊಂದು ತಪ್ಪು ಕಲ್ಪನೆ. ನಮ್ಮನ್ನು ಬ್ಯಾಂಕವ್ರು ಬಂದು ಕೇಳ್ತಾರೆ, ನಮ್ಮನ್ನು ಕೇಳ್ತಾರೆ, ಇದೊಂದು ಕಲ್ಪನೆ ಅಷ್ಟೇ. ನೀವೊಂದು ಗ್ರೂಪಲ್ಲಿ ಇರಬೇಕಾದ್ರೆ ಸಾಮಾನ್ಯವಾಗಿ ಒಂದು ಡಿಸ್ಕಷನ್ ನಡೆಯುತ್ತೆ, ಇವ್ರು ಕಟ್ತಾ ಇಲ್ಲ, ಯಾಕೆ ಕಟ್ತಾ ಇಲ್ಲ, ನೀವು ಅವ್ರನ್ನ ಕೇಳಬೇಕು, ಏನಕ್ಕಮ್ಮ ಕಟ್ತಾ ಇಲ್ಲ, ನಾನು ನಿಮಗೆ ಈ ಒಂದು ಸಮಯದಲ್ಲಿ ನಿಮ್ಗೆಲ್ರಿಗೂ ನಾವು ಸಹಕಾರವಾಗಿ ನಿಂತಿದ್ವಿ, ಇದು ಎಲ್ಲ ಒಂದು ಸಮ್ಮತಿಯಿಂದ ತೊಗೊಂಡಿರೋಂಥ ಲೋನು, ದಯವಿಟ್ಟು ಕಟ್ಟಿ ಅಂತ ಕೇಳಬೇಕು. ಹಳ್ಳಿಯಲ್ಲಿ ಒಂದು ಸ್ವಾವಲಂಬನ ಜೀವನ ಮಾಡೋಕ್ಕೆ ಬಹಳಷ್ಟು ಅವಕಾಶಗಳಿರ್ತವೆ. ಒಂದು ಹಸು ಸಾಕಣೆ ಮಾಡೋದಿರ್ಬೋದು, ಕುರಿ ಸಾಕಣೆ ಮಾಡೋದಿರ್ಬೋದು, ಮೇಕೆ ಸಾಕಣೆ ಮಾಡೋದಿರ್ಬೋದು, ಕೋಳಿ ಸಾಕಣೆ ಮಾಡೋದಿರ್ಬೋದು. ಇವಾಗ ಟ್ರೆಂಡಿಂಗಲ್ಲಿ ಬಂದಿದೆ ಒಂದು ಕತ್ತೆ ಸಾಕಣೆ ಮಾಡಿ, ಕತ್ತೆ ಅಲ್ಲಿ ಬಹಳ ಬೇಡಿಕೆ ಇದೆ, ಕತ್ತೆ ಕೂಡ ಸಾಕ್ಬೋದು, ಅದರಲ್ಲೂ ಕೂಡ ಬಹಳಷ್ಟು ಬಹಳಷ್ಟು ವರಮಾನ ಇದೆ ಅಂತ ಹೇಳ್ತಾರೆ ಅಲ್ವಾ. ನೀವು ಏನೇ ಒಂದು ಸ್ವಾವಲಂಬನೆ ಜೀವನ ಮಾಡಬೇಕು, ಏನೇ ಒಂದು ಉದ್ದಿಮೆ ಸ್ಟಾರ್ಟ್ ಮಾಡಬೇಕು, ಅಥವಾ ನೀವು ಮಹಿಳಾ ಸಂಘದಲ್ಲಿ ಇರೋರು 20 ಜನ ಸೇರಿ ಏನಾರ ಒಂದು ನಾವೇ ಒಂದು ಬಿಸ್ನೆಸ್ ಮಾಡ್ತೀವಿ ಅಂತಂದರೆ ಆರಾಮಾಗಿ ಈ ಥರ ಒಂದು Loan ಸೋರ್ಸಲ್ಲಿ ನೀವು ಲೋನ್ಗಳು ತೊಗೊಂಡು ನೀವು ಅದನ್ನು ಇನ್ವೆಸ್ಟ್ ಮಾಡಿಕೊಂಡು ನಿಮ್ಮ ಉದ್ದಿಮೆನ ಚೆನ್ನಾಗಿ ಮಾಡಿ, ಲೋಕಲಲ್ಲೇ ನೀವೇನೋ ಒಂದು ಪ್ರಾಡಕ್ಟ್ನ ತಯಾರಿ ಮಾಡ್ತೀರಿ, ಅದನ್ನು ಸೇಲ್ ಮಾಡಿ ಅದಕ್ಕೊಂದು ಮಾರ್ಕೆಟಿಂಗ್ ಮಾಡಿಕೊಂಡು ಭಾಳಷ್ಟು ಮಟ್ಟಕ್ಕೆ ಬೆಳೆಸ್ಬೋದು. ಅದು ನೀವೆಲ್ಲ ಒಗ್ಗಟ್ಟಾಗಿರೋ ಏನು ಬೇಕಾದ್ರೂ ಮಾಡ್ಬೋದು. ಈ ಸಹಕಾರ ಸಂಘ ಅನ್ನೋದೇ ಒಗ್ಗಟ್ಟು. ನಾನು ಆಗಲೇ ಹೇಳ್ದಂಗೆ ಒಗ್ಗಟ್ಟು, ನಂಬಿಕೆ, ಹೊಸ ಪ್ರಯತ್ನ ಇದ್ರ ಮೇಲೆ ನಿಂತಿರುತ್ತೆ. ಈಗ ಏನಾಗ್ಬಿಟ್ಟಿದೆ ಅಂತಂದರೆ, ನಾವು ಇರೋದೇ ಹಿಂಗೆ, ನಮ್ಮ ಜೀವನ ನೆಕ್ಸ್ಟ್ ಚೇಂಜ್ ಆಗಲ್ಲ. ನೀವು ಯಾವುದೇ ರೀತಿ ಪ್ರಯತ್ನ ಪಟ್ಟಿಲ್ಲ ಅಂತಂದರೆ ಯಾರ ಲೈಫು ಕೂಡ ಚೇಂಜ್ ಆಗಲ್ಲ. ಹೊಸ ಹೊಸ ಪ್ರಯತ್ನ ಮಾಡ್ತಾ ಇರಬೇಕು. ಸರ್ಕಾರದಿಂದಾಗಲಿ ಬ್ಯಾಂಕಿಂದಾಗಲಿ ಅಂತ ಬ್ಯಾಂಕಲ್ಲಿ ಸಿಗೋವಂಥ ಒಂದು ಏನೋ ಒಂದು ಯೋಜನೆ ಆಗಲಿ ಲೋನ್ಗಳನ್ನಾಗಲಿ ತೊಗೋಬೇಕು. ಎಲ್ಲ ತೊಗೊಂಡು ಒಂದು ಒಳ್ಳೆ ಸದುದ್ದೇಶವಾಗಿ ಒಂದು ಒಳ್ಳೆ ಒಂದು ಎಲ್ಲ ಕೆಲಸಕ್ಕೋಸ್ಕರ ನೀವು ಅದನ್ನು ಉಪಯೋಗಿಸ್ಕೋಬೇಕು. ಸಡನ್ನಾಗಿ ನಿಮಗೇನೋ ಒಂದು 1 ಲಕ್ಷ 2 ಲಕ್ಷ ಅಮೌಂಟ್ ಬೇಕು ಅಂತಂದಾಗ ಯಾರನ್ನ ಕೇಳೋಕೆ ಹೋದ್ರೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಹೇಳ್ತಾರೆ. 5%, 10%, 15%ವರೆಗೂ ಕೇಳ್ತಾರೆ. ಅದು ಅದನ್ನು ತೀರ್ಸೋಕ್ಕಿದ್ದಕ್ಕೆ ಆಗಲ್ಲ. ಬಟ್ ಈ ಥರ ಒಂದು ನೀವೊಂದು ಲೋನ್ಗಳು ತೊಗೊಂಡಾಗ, ಈ ಒಂದು ಸ್ಕೀಮ್ಗಳನ್ನ ನೀವು ಯುಟಿಲೈಸ್ ಮಾಡಿಕೊಂಡಾಗ ನಿಮಗೆ ಅನುಕೂಲ ಆಗುತ್ತೆ. ನಾನು ಏನಕ್ಕೆ ಇದನ್ನು ಹೇಳ್ತಿದ್ದೀನಿ ಅಂತಂದರೆ, ಏನೋ ಸಡನ್ನಾಗಿ ನಿಮ್ಮ ಮಕ್ಳಿಗೆ ಓದಿಸೋದಕ್ಕೆ ಒಂದು ಏನೋ ಫೀಸ್ಗೆ ಒಂದು ಅಮೌಂಟ್ ಬೇಕಾಗಿರ್ಬೋದು, ಅಥವಾ ನಿಮ್ಮ ಮನೇಲಿ ಯಾರಿಗೂ ಸಡನ್ನಾಗಿ ಏನಾದ್ರು ಒಂದು ಹೆಲ್ತ್ ಇಶ್ಯೂಸ್ ಆಗ್ಬೋದು, ಅವ್ರಿಗೆ ಅವ್ರ ಫೀಸ್ ಕಟ್ಟೋಕೆ ಅಮೌಂಟ್ ಬೇಕಾಗ್ಬೋದು, ಅಥವಾ ನಿಮ್ಮ ಮನೆ ಮಕ್ಳಿಗೆ ಯಾರೋ ಮದುವೆ ಮಾಡೋಕೆ ಒಂದು ಅಮೌಂಟ್ ಬೇಕಾಗ್ಬೋದು. ಯಾವುದಕ್ಕೆ ಬೇಕಾದ್ರೂ ಆ ಅಮೌಂಟ್ನ ಉಪಯೋಗಿಸ್ಕೋಬೋದು. ಬಟ್ ಯಾವುದೇ ರೀತಿ ದುರುದ್ದೇಶಕ್ಕೆ ಉಪಯೋಗಿಸ್ಬಾರ್ದು. ನೀವು ತಗೊಳ್ಳೋವಂಥ ಅಮೌಂಟ್ನ ನೀವು ಪ್ರಾಮಾಣಿಕವಾಗಿ ನಿಯತ್ತಾಗಿ ಕಟ್ಟಬೇಕು. ಎಲ್ಲರ ಹತ್ರ ಒಂದು ಪಾಸಿಟಿವ್ ವೈಬ್ಸ್ನ ಇಟ್ಕೊಂಡಿರಬೇಕು.
ಇಷ್ಟನ್ನು ಹೇಳ್ತಾ ನಾನು ಈ ವಿಡಿಯೋ ಎಂಡ್ ಮಾಡ್ತೀನಿ. ನಿಮ್ಗೇನಾದ್ರು ಸಹಕಾರ ಸಂಘಗಳ ಬಗ್ಗೆ ಅಥವಾ Loan ತೊಗೊಳ್ಳೋದ್ರ ಬಗ್ಗೆ ಏನಾದ್ರು ಡೌಟ್ಸ್ ಇದ್ದರೆ ನನಗೆ ಹೇಳಿ, ನಾನು ಕಮೆಂಟ್ ಮಾಡಿ ಚರ್ಚೆ ಮಾಡೋಣ. ಆಮೇಲೆ ಇತ್ತೀಚೆಗೆ ಈ ಧರ್ಮಸ್ಥಳ ಸಂಘದ ಬಗ್ಗೆ ಬಹಳಷ್ಟು ವಿಚಾರಗಳು ಅಲ್ಲಿ ಇಲ್ಲಿ ಚರ್ಚೆ ಆಗ್ತಾಯಿದೆ. ಅದು ತುಂಬ ಅನ್ಯಾಯದ್ದು ಒಂದು ಬಡ್ಡಿ ತಿಂತಾ ಇದ್ದಾರೆ, ನಮ್ಮ ದುಡ್ಡಲ್ಲಿ ನಮ್ಗೆ Loan ಕೊಡ್ತಾ ಇದ್ದಾರೆ, ಇನ್ಸೂರೆನ್ಸ್ಗಳು ಮಾಡಿಸ್ತಾರೆ, ಬಾಂಡ್ಗಳು ಕೊಡೋದಿಲ್ಲ, ಈ ಥರ ಎಲ್ಲ ಹೇಳ್ತಾ ಇದ್ದಾರೆ. ಬಟ್ ಅದ್ರ ಬಗ್ಗೆ ನಂಗೆ ಅಷ್ಟೊಂದು ಮಾಹಿತಿ ಇಲ್ಲ. ಏನೇ ಮಾಡಬೇಕಾದ್ರೂ ಹುಷಾರಾಗಿ ಮಾಡಿ ಅಷ್ಟೇ. ಇತ್ತೀಚೆಗೆ ಮಳವಳ್ಳಿಯಲ್ಲಿ ಜಸ್ಟು 700 ರೂಪಾಯಿ ಧರ್ಮಸ್ಥಳದ್ದು ವೀಕ್ಲಿ ವೀಕ್ಲಿ ಕಟ್ಟೋವಂಥ Loan, ಅದು ವೀಕ್ಲಿ ವೀಕ್ಲಿ ಕಟ್ಟೋವಂಥ ಕಂತದು 700 ರೂಪಾಯಿ ಕಟ್ಟೋಕ್ಕಾಗದೆ ಒಬ್ಬರು ಮಹಿಳೆ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾರೆ. 35 ವರ್ಷದ ಮಹಿಳೆ. ತುಂಬ ವಿಷಾದನೀಯ ಇದು. ಈ ಘಟನೆ ನಡೆದ ನಂತರ ಒಂದೂರಲ್ಲಿ ಎಷ್ಟೋ ಜನ ಮಹಿಳೆಯರು ಮೈಕ್ರೋ ಫೈನಾನ್ಸ್ಗಳಿಂದ Loan ತೊಗೊಂಡು, ಮೈಕ್ರೋ ಫೈನಾನ್ಸಲ್ಲಿ ತುಂಬ ಬಡ್ಡಿ ಹಾಕ್ತಾರೆ, 36%, 40%ವರೆಗೂ ಬಡ್ಡಿ ಹಾಕ್ತಾರೆ. ಅವರೆಲ್ಲ ಒಂದು ಆ ಊರಿನ ಪಂಚಾಯತ್ ಹತ್ರ ಹೋಗಿ ನಾವೆಲ್ಲ ಆತ್ಮಹತ್ಯೆ ಮಾಡ್ಕೊಬಿಡ್ತೀವಿ, ನೀವು ಇದನ್ನು ಏನಾರು ಮಾಡಿ ಬಗೆಹರಿಸ್ಬೇಕು ಈ ಒಂದು ಸಮಸ್ಯೆನ ಅಂತ ಕೇಳ್ಕೊಳ್ತಾರೆ. ನಾನು Loan ಬಗ್ಗೆ ಎಲ್ಲಿ ತೊಗೊಬೇಕು, ಎಲ್ಲಿ ತೊಗೊಬಾರ್ದು, ಡಾಕ್ಯುಮೆಂಟೇಷನ್ ಪ್ರೊಸೆಸ್ ಏನಿರುತ್ತೆ ಏನಿರಲ್ಲ, ಇದ್ರ ಬಗ್ಗೆ ಒಂದು ಕಂಪ್ಲೀಟ್ ವೀಡಿಯೋನ ನಾನು ನೆಕ್ಸ್ಟ್ ಒಂದು ಕಂಪ್ಲೀಟ್ ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Thank you. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ನಿಮ್ಮ ತಾಯಿ, ನಿಮ್ಮ ಅಕ್ಕ, ತಂಗಿ ಅಥವಾ ನಿಮಗೆ ಗೊತ್ತಿರೋ ಯಾರು ಮಹಿಳಾ ಸಂಘದಲ್ಲಿ ಮಹಿಳಾ ಸಂಘದಲ್ಲಿ ಇದ್ದು ಈ ಒಂದು ಯೋಜನೆಗಳ ಏನಾರು ಅವ್ರು ಉಪಯೋಗಿಸ್ಕೋಬೇಕು ಅಂತ ಅಂದ್ಕೊಂಡಿದ್ರೆ, ಅವ್ರಿಗೇನಾದ್ರು ಮಾಹಿತಿ ಇಲ್ಲ ಅಂತಂದರೆ ಅವ್ರಿಗೆ ಈ ವಿಡಿಯೋ ಶೇರ್ ಮಾಡಿ. ಏನಾದ್ರು ವಿಷಯ ತಿಳ್ಕೊಬೇಕು ಇದ್ರ ಬಗ್ಗೆ ಹೆಚ್ಚಿಗೆ ಅಂತಂದರೆ ಕಮೆಂಟ್ ಮಾಡಿ, ಚರ್ಚೆ ಮಾಡೋಣ. Thank you so much.